ಕುಂತೈತ್ ನೋಡಿಲ್ಲಿ, ಏನ್ ನೋಡ್ಕೊಂಡ್ ಕುಂತೈತ್ನ? ಅಲ್ಲ, ನನ್ ಗಂಡಗ್ ನನ್ ಮ್ಯಾಲೆ ಮನಸ್ ಐತಿನ ಇಲ್ಲ, ಒಂದೀಟರ ಆಸೆ ಐತಿನ ಇಲ್ಲ, ನನಗ ಅಂದಿಲ್ಲ ಚಂದಿಲ್ಲ ಎಲ್ಲಾನು ಐತಿ, ಅಂದ್ರ ನನ್ ಕಡೆ ನೋಡಾಕ ರೆಡಿ ಇಲ್ಲ ಇವ. ಏನಾಗೈತ್ನ ಏನ, ಚಂದಾಗ್ ಮಕ್ಕಳ್ ಮಾಡ್ಕೊಂಡಿರ್ಬೇಕಂತೇಳಿ ಐತಿನ ಇಲ್ಲ, ಸಂಸಾರ ಮಾಡೋದಾರ ಐತಿನ ಇಲ್ಲ ಇವಂಗ. ಏನ್ ಮಾಡ್ಬೇಕಂತ ತಿಳಿಯವಲ್ ನೋಡ್.
ಏನಪ್ಪ ಸೌಕಾರ್ತಿ ಸೌಕಾರ ಬಂದ ಕುಂತಾರಲ್ಲ. ಸೌಕಾರ ನಮಸ್ಕಾರ ರೀ, ಅಡ್ಬಿದ್ದೀವ್ರಿ. ಸೌಕಾರ್ತಿ ನಮಸ್ಕಾರ ರೀ, ಅಡ್ಬಿದ್ದೀವ್ರಿ.
ಹ್ಮ್, ಇರ್ರಿ ಇರ್ರಿ.
ಇವತ್ತು ಹೊಲದಾಗ ಯಾ ಕೆಲಸ ಮಾಡುದ್ರಿ ಸೌಕಾರ?
ಯಾಕ್ರಿ ನಿಂಗ ಹೊಲ್ದಾಗ ಕರೆಕ್ಟ್ ಆಗಿ ಕೆಲ್ಸನ ಮಾಡುವಲ್ಲಿ ಅಂತಲ್ಲ, ಆ ಹೆಣ್ಮಗಳ ಜೋಡಿ ಏನ ಟೈಮ್ ಪಾಸ್ ಮಾಡ್ಕೊಂತ ಕುಂತ್ ಬಿಡ್ತಾರಂತ ಅಲ್ಲಿ ಇಬ್ರು ಕೂಡಿ. ಹೊಲ್ದಾಗ ಹೋಗಿ ಕಳೆ ತೆಗಿ ಹೋಗಲ್ಲಿ.
ಸೌಕಾರ ನಿಮ್ಗ್ ಯಾರು ಹೇಳಿದ್ರಿ ಆ ಹೆಣ್ಮಗಳಿಗೆ ಆಕಿ ಜೋಡಿ ಯಾರು ಕುಂದಿರ್ತಾರ್ರಿಪ್ಪ? ನಿನ್ನೆ ನಾನು ನಿಮ್ ಮ್ಯಾಗಿನ ಹೊಲಕ್ರಿ ಅಲ್ಲಿ ನೀರ್ ಹನ್ಸಾಕ್ ಹೋಗಿದ್ದೆ ಸೌಕಾರ, ಹೊಲಕ್ಕ ನೀರ್ ಬಿಟ್ಟನ್ರಿ ನಿನ್ನೆ. ಆಕಿ ಜೋಡಿ ಇಲ್ಲ ಇಲ್ರಿ ನಾನೇ.
ಹೌದನ? ಹಾ, ಇದೊಮ್ಮೆ ಹೇಳನಿ ಏನ ಆ ಹೆಣ್ಮಗಳು ಬಿಟ್ಟ ದೂರ ಇರ್ಬೇಕು ನೀನ, ಇಲ್ಲ ಅಂತಂದ್ರ ನೋಡ್ ಮತ್ತೆ ನಿನ್ನ.
ಹ್ಞೂನ್ರಿ ಸೌಕಾರ. ಹ್ಞೂನ್ರಿ. ಏ ಇಲ್ರಿ ಸೌಕಾರ, ದೂರ ಇರ್ತೇನ್ರಿ.
ಹಾ, ಆಯ್ತು ತಗೋ, ಹೋಗ್ ಹೊಲ್ದಾಗ ಕಳೆ ತೆಗಿ ಹೋಗ.
ಹ್ಞೂನ್ರಿ.
ಹಾ,
ಏನೋಪ ಸೌಕಾರ್ಗೆ ಏನು ಕರ್ನೆ ಅನ್ನುವಂಥದ್ದು ಇಲ್ಲ ಇಲ್ಲನ. ಅಲ್ಲೇ ಸೌಕಾರ್ತಿ ಕುಂತಾಳ, ಏನು ಒಂದ್ ಸ್ವಲ್ಪ ಮಾತಾಡುವಳ ನೋಡು ಸೌಕಾರ್ತಿ. ಏ ಆಳುಗಳಿಂದ ನಾವು ಬದುಕ್ತೇವಿ, ಆಳ್ ಇದ್ರ ನಮಗೆಲ್ಲ ಆಳ ನಮಗ್ ದೇವ್ರು ಅನ್ನುವಂಥದ್ದು ಇಲ್ಲ ಇಲ್ಲ ನೋಡ ಅವ್ರ ಕಡೆಗೆ. ಬರೇ ದುಡಿಯುದು ಅಂದ ದುಡಿಸ ದುಡಿಸ ಅದ ಒಂದ ಬರೇ ಅವ್ರದ್ದು. ಏ ಇವು ಭಾರಿ ಚಲೋ ಸೌಕಾರ ಬಿಡ ಇವ್ರು.
ಏನ್ರಿ ದುಡಿಯೋರ್ಗೇನ್ ಮರ್ಯಾದೆ ಇಲ್ಲನ್ರಿ? ಎಷ್ಟ್ ವರ್ಷ ಆತ್ರಿ ಅವ್ರ ಕೆಲ್ಸ ಮಾಡಕತ್ ನಮ್ ಕಡೆ? ಹಂಗನ್ರಿ ಮಾತಾಡದ ಪಾಪ ಅವ್ರಿಗೆ ಮರ್ಯಾದೆ ಕೊಡ್ರಿ ದುಡಿಯೋರ್ಗೆ.
ನನಗ ಹೇಳಕ್ ಬರ್ತಿಲ್ಲ ನೀನ. ಅವ್ರಿಗೆ ದುಡ್ಯಾರ್ಗೆ ಮ್ಯಾಲ ಇರ್ಸಿದ್ವಿ ಅಂತಂದ್ರ ನಾಳೆ ನಮ್ದ ಕಿವ್ಯಾಗ ಬಂದ್ ಹುಚ್ಚಿ ಒಯ್ಯ ಹೋಕಾರ ಅವ್ರೆ. ಅವ್ರಿಗೆ ಎಲ್ಲಿ ಇಡ್ಬೇಕ ಅಲ್ಲಿ ಇಡ್ಬೇಕ, ನಮ್ ಕಾಲ್ ತಳಗವ್ರ.
ನಿಮಗ್ ಹೇಳಾಕತ್ತನಲ್ರಿ, ಬುದ್ಧಿ ಇಲ್ರಿ ನಮಗ. ನಮಗ್ ಏಟ್ ನಾಚಿಕೆನೇ ಇಲ್ಲ, ನಿಮಗ್ ಹೇಳಾಕತ್ತನಲ್ಲ. ಹೋಗಿ ಹೋಗಿ ಏನಾರ ಮಾಡ್ಕೊಂಡ್ ಹೋರಿ, ನೀವ್ ಬಲ ನಿಮ್ ಆಳ್ ಬಲ, ನಾವ್ ಯಾಕ್ ಮಾತಾಡೋ ನಡಕ? ನಾ ಇಲ್ಲ ಸ್ವಲ್ಪ ಬಂಗಾರ ಅಂಗಡಿ ಹೋಗ್ ಬರ್ತೇನ್ರಿ.
ಹ್ಮ್.
ಏ ಚೆನ್ನವ್ವ, ಹೋಗ ಶೆಡ್ನ್ಯಾಗ ಸೌಕಾರ ಕುಂತಾರಲ್ಲೇ, ಹೋಗಿ ತನ್ನನು ಫ್ರಿಜ್ನ್ಯಾಗಿನು ಜುನುಗೂಡು ಅಂತಾವ್ ನೀರೇ ಇಸ್ಕೊಂಬರೋಗ ಒಂದಿಸ್ ಕುಡಿಯಾಕ. ಏನ್ ಬಿಸಿಲು ಉರಿ ಉರಿ ಬಿಸಿಲಾಗ ಕೆಲಸ ಮಾಡಂತ ಕಳ್ಸ್ಯಾನ. ತಾರ ಶೆಡ್ನ್ಯಾಗ ಕಾಲ ಮ್ಯಾಗ ಕಾಲ್ ಹಾಕೊಂಡ್ ಕುಂದಿರ್ತಾರ. ಇಲ್ಲಿ ನಾವು ಬಿಸಿಲಾಗ ಈ ನಮನಿ ಬೆವ್ರು ಸುರ್ಸಿ ದುಡ್ಡು ದುಡ್ದ ಅವ್ರಿಗೆ ಜಮಾ ಮಾಡೋದು. ಹೋಗಿ ತಂಬ್ರೋಗ, ನಾ ಇಲ್ಲೇ ಒಂದ್ ಸ್ವಲ್ಪ ಕೇಳಿದ್ರೆ ಹೇಳ, ಕಳೆ ತೆಗ್ಯಾತಾನ ಅಂತಂತ ಹೇಳ. ಏನೇ ಹ್ಮ್ ಹೋಗ ಜಲ್ದಿ ಹೋಗ, ತನ್ನನ್ನು ತಂಬ.
ಹೋಗಿ ತೊಂಬರ್ಲ್ರಿ.
ಏನ್ ಬಿಸಿಲು ಇದೆ.
ಸೌಕಾರ, ಒಂದ್ ಸ್ವಲ್ಪ ಫ್ರಿಜ್ನಾಗ ನೀರ್ ಕೊಡ್ರಿ, ಬಿಸಿಲು ಬಾಳ ಐತಿ. ಏನ್ರಿ ನೋಡ್ರಿ, ಇಲ್ಲಿ ಯಾವ ಮನೆ ಬಿಸಿಲು ಐತಿ.
ತನ್ನ ಫ್ರಿಜ್ ಇನ್ನು ನೀರ್ ಬೇಕ ನಿನಗ? ಹೋಗ ಒಳಗ್ ತುಂಬ್ಕೊಂಡ್ ಬರೋಗ. ನನ್ನ ಫ್ರಿಜ್ ನೀರ್ ಬೇಕಂತ ಈಕಿಗೆ ಒಳಗ್ ಹೋಗಕ್ಕೆ ಪೂರ ತಣ್ಣಗನ ಮಾಡಿ ಕಳ್ಸಂತ ತಡೀಕೇನಿ. ಹೆಂಗಾದ್ರು ನಾನು ಕಾವಾಗೇನಿ, ಆಕಿ ತಣ್ಣಗನ ಮಾಡ್ತೇನೆ, ನಾನು ತಣ್ಣಗಾಕೇನಿ.
ಅವಿ ಅವಿ ಅವಿ, ಏನ್ ಬಿಸಿಲು ಐತೋ ಮಾರಾಯ. ಬಂಗಾರ ಅಂಗಡಿಗೆ ಹೋಗಿ ಬರೋಷ್ಟಿಗೆ ರಗಡ ಆಗೋಯ್ತು. ಅಯ್ಯ, ನೀವ್ ಇಲ್ಲೇ ಕೂತಿದ್ನಲ್ಲ, ಇಲ್ಲಿ ಕಾಣಕತ್ತಿಲ್ಲ. ಏನು ಹೊಲದ ಗಿಲದ ಕಡೆ ತೋಟದ ಕಡೆ ಹೋದ್ನನ? ಅಲ್ಲೂ ಇಲ್ಲ. ಅಯ್ಯೋ, ಇವ್ಯಾರು ಇವು ಚಪ್ಪಲ್? ನನಗಂತ್ರು ಅಲ್ಲ ಇವು, ಆ ಚಪ್ಪಲ್ ಇದ್ದಂಗ ಅದಾವ ಇವು. ಆಳ್ ಗೀಳ್ ಬಂದಾನ ಇಲ್ಲಿ?
ಸಾವ್ಕಾರ ಬಿಡ್ರಿ, ಹಿಂಗ್ ಮಾಡತ್ತೀರಿ ನೀವು? ಇಂಥವೆಲ್ಲ ಮಾಡಕ್ ಹೋಗ್ಬ್ಯಾಡ್ರಿಪ್ಪ. ನೋಡ್ರಿ ಮತ್ತ, ಬ್ಯಾಡ್ರಿ.
ಏ ಏ, ಏನ್ ಮಾಡತ್ತೀರಿ ನೀವು?
ಸೌಕಾರ್ತಿ, ನೀವು ಬಂದ್ ಚಲೋ ಮಾಡಿದ್ರಿ ನೋಡ್ರಿ, ನನ್ ಮರ್ಯಾದೆ ಉಳಿಸಿದ್ರಿ ನೀವು.
ಸೌಕರ್ತಿ ಚಲೋ ಟೈಮಿಗೆ ಬಂದಿ ನೋಡಿ. ನನಗ ಫ್ರಿಜ್ ಒಳಗಿರೋ ನೀರ್ ಕೊಡ್ಬಾ ಅಂತ ಒಳಗ್ ಕರ್ಕೊಂಡ್ ಬಂದ ತಪ್ಕೊಂಡ್ ಬಿಟ್ಟಿದ್ಲ ನೋಡಿಕಿ.
ಗೊತ್ತೈತಿಲ್ವಾ ನನಗ ಯಾರು ತಪ್ಪೈತಿ ಯಾರ್ದು ಸರಿ ಐತಿ ಅಂತ ಹೇಳಿ. ನಡಿ ನೀ ಮನೆಗೆ, ನನಗ್ ಗೊತ್ತೈತಿ ಎಲ್ಲಾನ.
ಏ ಸೌಕರ್ತಿ, ಹಂಗ್ಯಾಕ್ ನೋಡಾಕತ್ತಿ ನನಗ್ ನೀ ತಿನ್ನಾರಂಗ? ನನ್ ಮ್ಯಾಗ ಸಂಶಯ ಮಾಡ್ಗಿಡಿ ಮತ್ ನೀನ.
ಸಂಶಯ ಮಾಡೋದೇನೈತಿ, ಎಲ್ಲಾ ಕಣ್ ಮುಂದನ ಕಾಣಕತೈತಿ. ನೀವುಗ ಸಿಕ್ ಸಿಕ್ಕಲ್ಲೇ ಬೋರ್ ಹೊಡೆದ ಒಂದ್ ಚಟನೂ ಐತಿ ಮತ್ತ. ಆ ನನಗೊಂದ್ ಮಗು ಕೊಡೋದಾಗವಲ್ದು ನಿಮ್ ಕೈಲೆ. ಏನ್ ಮಾಡ್ಬೇಕು ನಾನು? ಅದೆಲ್ಲ ನನ್ ಕರ್ಮ ನಂದು.
ಹೇಳು.
ನಮಸ್ಕಾರ ಗೌಡ್ರೆ.
ಹಾ ನಮಸ್ಕಾರ, ಹೇಳ ಮುಂದ.
ಗೌಡ್ರೆ, ಈಗ ಮತ್ತೊಂದು ಹುಡುಗಿ ಸೆಟ್ ಮಾಡ್ಕೊಂಡ್ ಬಂದೇನ್ರಿ. ಯಾವ ಲಾಡ್ಜಿಗೆ ಕರ್ಕೊಂಡ್ ಬರ್ಲ್ರಿ?
ಹೌದಾ? ಇಲ್ಲೇ ನಾವ್ ದಿವ್ಸ ಬರುವ ಅಲ್ಲೇ ಕರ್ಕೊಂಡ್ ಬಾಲ.
ಅಲ್ಲಿಗೆ ಕರ್ಕೊಂಡ್ ಬರ್ಲ್ರಿ?
ಹಾ ಅಲ್ಲೇ ಕರ್ಕೊಂಡ್ ಬಾ, ನಾ ಖಾಯಂ ಬರುವಲ್ಲಿ ಕರ್ಕೊಂಡ್ ಬಾ.
ಸ್ವಲ್ಪ ಜಾಸ್ತಿ ನೋಡ್ರಿ ಯಾಕಿದೆ.
ಎಟ್ಟ?
ಹಾ, ಅದ ನೀವು ಮೊದಲು ಕೊಡ್ತಿದ್ರಲ್ಲ ಅದಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿ ಐತಿ ನೋಡ್ರಿ.
ಎಷ್ಟ? ಮನಿ ಹೋಗ್ಲಿ ಮಠ ಹೋಗ್ಲಿ ತಗೋ ಮಾಡೋಣಂತ.
ಹ್ಞೂ ಆಯ್ತು ತೋರಿ, ಬರ್ತಾ ನೋಡ್ರಿ ಅಲ್ಲಿ.
ಆಯ್ತು. ಹಾ ಹಾ ಸೌಕರ್ತಿ, ನಂದಿಲ್ಲೇ ಒಂದ್ ಸ್ವಲ್ಪ ಹೊರಗಿನ ಕೆಲ್ಸ ಬಂದೈತಿ, ಹೊರಗ್ ಹೋಗಿ ನೋಡ್ಕೊಂಡ್ ಬರ್ತಾನ ನಾ ಕೆಲ್ಸ. ಅದೆಲ್ಲ ತಲೆಯಿಂದ ವಿಚಾರ ಬಿಡ್ ನೀನ. ನಾ ಸಂಜೆಗ್ ಬಂದ್ ನಿನ್ ಜೋಡಿ ಮಾತಾಡ್ತೇನಂತ.
ಯಾರ್ ಹೊಲ್ದಾಗ ಬೋರ್ ಹಾಕಾಕ್ ಹೊಂಟಾನ ಏನ? ನನಗಂತ್ರು ಇವ್ ಕೂಸ್ ಕೊಡಂಗ್ ಕಾಣವಲ್ಲ, ನನ್ನ ನೋಡಿದ್ರ ಕೂಸ್ಬೇಕು. ನನ್ ಕಷ್ಟ ಯಾರಿಗ್ ಹೇಳಿ, ಏನ್ ಮಾಡ್ಲಿ ಒಂದು ಗೊತ್ತಾಗವಲ್ದ. ಮನ್ಯಾಗ ಕುಂತ್ರ ಬೇಜಾರಾಕೈತಿ. ಇನ್ನೇನ್ ಮಾಡದ, ಹೊಲದ ಕಡೆಯಾರ ಹೋಗ್ ಬರ್ತೇನ ಒಂದಿಟ್.
ಎಲ್ಲ ಅಂಬಕ್ ಬಿಟ್ಟತ್ ನೋಡು.
ಹೌದ್ ನೋಡ್ರಿ, ಏನ ಮಿಷನ್ ಹಾಕಿ ಬಿಡಿ ನೋಡ್ರಿ.
ಇಲ್ಲ, ಇನ್ನೂ ಒಂದ್ ಸ್ವಲ್ಪ ಒಣಗ್ಬೇಕದ.
ಹಾ,
ಒಣಗಿದ ಮ್ಯಾಗ
ಹಂಗ ತಾಡ್ಪತ್ರಿ ತಂದ ಬಿಸ್ಲಿಗೆ ಹಾಕಿ ಏನಾರ ಮಾಡೋಣನ್ರಿ?
ಇಲ್ಲ, ಹಂಗೇನ್ ಬೇಡ, ಆಗುತ್ತೆ ಅನ್ನೋದು.
ಹ್ಮ್ ಹ್ಮ್ ಹ್ಞೂ ರೀ.
ಆಮ್ಯಾಗ ನೋಡುನಂತೆ. ಹೌದಲ್ಲ, ಸೌಕಾರಕ್ಕೆ ಹೋಗಿ ಹೇಳಿದ್ವಿ ಅಂತಂದ್ರೆ ಅವ್ರು ಮುಂದೆ ಏನ್ ಯೋಚನೆ ಮಾಡ್ತಾರ ಮಾಡೋಲ್ರಕ್ಕ.
ಹಾಂ ರೀ. ಹಾಂ ರೀ.
ಏನಿದೆ ಹೊಲ್ದಾಗ ಸೌಕಾರ್ತಿ ಹಿಂಗ್ಯಾಕ್ ಬಂದ್ ಕುಂತಾರೋ ಇಲ್ಲಿ? ತಡಿ, ಯಾಕೆ ಬಾಳ ಒಂದ್ ನಮೂನಿ ಕುಂತಾರ ಹತ್ಕೊಂತ. ನಾ ಬರ್ತಾನೆ, ಏನ್ ಕೆಲಸ ಮಾಡ್ತೀರಪ್ಪ ಕೇಳಿ ಬರ್ತಾನೆ. ಸೌಕಾರ್ತಿ ನಮಸ್ಕಾರ, ಹಿಂಗ್ಯಾಕ್ ಕುಂತೀರಿ?
ಏ ಏನಿಲ್ಲೋಪ ನಿಂಗಪ್ಪ, ನಿಮ್ ಸೌಕಾರ್ದ ಚಿಂತಿ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತ್ ನನಗ.
ಹ್ಞೂನ್ರಿ, ನಮ್ ಸೌಕಾರದ್ರಿ.
ಏನ್ ಮಾಡ್ತೀರಿ ತಗೋರಿ ನಮ್ಮ ಸೌಕಾರನ್ ಸುದ್ದಿ.
ನಿಮ್ ಜೋಡಿ ಕೆಲ್ಸ ಮಾಡ್ತಾಳಲ್ಲ ಚೆನ್ನವ್ವ, ಆಕಿನ ನಮ್ ಮನ್ಯಾಗ ತೆಕ್ ಬಡ್ಕೊಂಡ್ ನಿಂತಿದ್ನೋ ಯಪ್ಪ, ಅದನ್ ಕಣ್ಣಾರೆ ನೋಡಿ ಬೇಜಾರಾಗಿ ಇಲ್ಲಿ ಬಂದ್ ಕುಂತೇನಿ.
ಹ್ಞೂನ್ರಿ. ಸೌಕಾರ್ತಿ, ನೀವು ಇಷ್ಟಕ್ಕ ಇಷ್ಟ ಅನ್ನಾಕತ್ತೀರಲ್ಲ, ಅವರು ದಿವ್ಸಾಲು ನೋಡಿ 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 ನಮ್ ಕಣ್ಣಾಗಿಂದ ರಗತ್ ಬರಾಕತೈತ್ರಿ ಸೌಕಾರ್ತಿ. ಮತ್ ನಮ್ ಹೊಲದಾಗ ಯಾಕ ಒಂದು ಆಳುಗಳು ಬರಾತಿಲ್ರಿ ಹೆಣ್ಮಕ್ಳ? ಬಂದಿದ್ದೆಲ್ಲ ಗೊಂಜಾಳ ಹೊಲ್ದಾಗ ತಗೊಂಡ್ ಹೋಗುದಾರಿ, ಬಂದಿದ್ದಕ್ಕೆಲ್ಲ ಗೊಂಜಾಳ ಹೊಲ್ದಾಗ ತಗೊಂಡ್ ಹೋಗುದಾರಿ. ಹಂಗದಾರ್ರಿ ನಮ್ ಸೌಕಾರ್ರಿ. ಸೌಕಾರ್ತಿ, ಮನಸ್ಸು ಸಾನ್ ಮಾಡ್ಬೇಡ್ರಿ. ತೋರಿ ಅಡಿಕೆ, ಅಡಿಗೆಯಲ್ಲಿ ಹಾಕೋರಿ, ಅಡಿಕೆ ಹಾಕೋರಿ.
ಏ ಬ್ಯಾಡ ಬಿಡಯಪ್ಪ, ನಿಮ್ ಸೌಕಾರ್ಗ ನನಗೊಂದ್ ಮಗು ಕೊಡಕ್ ಆಗವಲ್ ನೋಡ, ಮನ್ಸಿ ಬಾಳ್ ಬೇಜಾರ ಆಕತ್ ಬಿಟ್ಟೈತ್ ನನಗ.
ಸೌಕಾರ್ತಿ, ಮನಸ್ಸು ಸಾಂದ್ ಮಾಡ್ಬೇಡ್ರಿ. ದೇವ್ರ ದೊಡ್ಡವದಾನ, ಎಲ್ಲಿಂದಾದ್ರೂ ಒಂದ್ ಕೊಟ್ಟೆ ಕೊಡ್ತಾನ್ರಿ.
ಹೊರಗ ಹರಿಗ್ಯಾಡ ನಾಯಿ ಹೇಲ್ ತಿಂದ್ರನ ಅವಕ ಹೊಟ್ಟಿ ತುಂಬದ, ಮನ್ಯಾನ್ ಊಟ ಬ್ಯಾಡ ಅವಕ, ಹೊರಗಿಂದ ಅವಕ ರುಚಿ ಹತ್ತದ. ಆವ ಮನಸ್ ಮಾಡಂಗ ಕಾಣವಲ್ದ, ನೀನ ಮನಸ್ ಮಾಡಿದ್ರ ಏನ್ರ ಒಂದ್ ಆಕತ್ ನೋಡು.
ಏನ್ರಿ ಸೌಕಾರ್ತಿ, ಅಡಿಕೆ ಹಾಕೊಳಕತ್ತನಿ, ಹೇಲು ಕೂಳು ಎಲ್ಲಾ ಅಂತೀರಲ್ರಿ, ಹಂಗೆಲ್ಲ ಅನ್ಬಾರ್ದ್ರಿ. ಆಮ್ಯಾಗ ನನಗ ಏನ್ ಮನಸ್ಸು ಮಾಡಾಕ್ ಬರ್ತೈತ್ರಿ ಅದ್ರ ಒಳಗೆ?
ನೀನೊಂದ್ ಮನಸ್ ಮಾಡಿದ್ರ ನನಗೊಂದ್ ಮಗು ಕೊಡಕ್ ಆಕತ್ ನೋಡ್ಪ, ಬಾಳ್ ಪುಣ್ಯ ಬರ್ತದ ನಿನಗ ಇದೊಂದ್ ಮಾಡಿದೆ ಅಂದ್ರ ನೀ.
ಸೌಕಾರ್ತಿ, ನೀವು ನಮ್ ಸೌಕಾರ್ತಿ ಅದಿರಿ, ನನಗೊಂದ್ ತುತ್ತ ಅನ್ನ ಹಾಕೋರ್ ಅದಿರಿ ನೀವು, ನಮ್ಮ ದೇವ್ರಿ ನೀವು. ನಾ ಎಲ್ಲಾ ಹಂಗೆಲ್ಲ ಮನಸ್ಸು ಮಾಡಾಕತ್ತೇನ್ರಿ.
ಅಲ್ಲ, ನೀವು ದುಡ್ಯಾರ ಎಲ್ಲ, ನೀವ ಬಂದ್ ನಮ್ ಹೊಲ್ದಾಗ ಕೆಲ್ಸ ಮಾಡ್ಲಿಲ್ಲ ಅಂತಂದ್ರ, ದುಡಿಲಿಲ್ಲ ಅಂತಂದ್ರ ನಮಗ್ ಹೆಂಗ್ ಬರ್ತಿತ್ ಹೇಳ? ನಾವೆಲ್ಲಿ ಸೋಕಾರೋಪ, ನೀವು ದುಡ್ದಾಗ ನಮಗ್ ಒಂದ್ ಹೊತ್ತಿನ ಕೂಳ್ ಸಿಗುತ್ತ, ಇಲ್ಲ ಅಂತಂದ್ರ ಹೆಂಗ್ ಸಿಗ್ತತ್ ಹೇಳ ನಮಗ? ಒಂದ್ ಹೊತ್ತು ಕೂಳುನು ನೀವ ನಮ್ಗ್ ತಂದ್ ಕೊಟ್ಟಂಗ ಆಗದಲ್ಲೇ. ದುಡ್ದಾಗ ಅಲ್ಲ, ನೀವು ನಮ್ ಹೊಲ್ದಾಗ ಬಂದ್ ಮಾಡ್ದಾಗ ಅಲ್ಲ ಎಲ್ಲ ಆಗದ್ ನಮಗ. ಇಷ್ಟೆಲ್ಲಾ ಯೋಚನೆ ಮಾಡಕ್ ಹೋಗ್ಬೇಡ ನೀನ್, ಮುಂದೆಲ್ಲಾ ಬಂದಿದ್ದ ನಾನ್ ನೋಡ್ಕೊಂತೇನಂತ. ಈಗ ಬಾ ನನ್ ಜೋಡಿ ಹೋಗೋಣ.
ಬ್ಯಾಡ್ರಿ ಸೌಕಾರ್ತಿ, ನನಗೆ ಎದ್ಯಾಗ ಡುಗು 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 ಆಗಾಕತೈತ್ರಿ.
ನೀ ಹೆದರ್ ಬೇಡ ಬಾ, ಇಲ್ಲ ನಾ ಎಲ್ಲಾ ಮುಂದಿನ ನೋಡ್ಕೊಂತೇನೆ ಅಂತ ಎದ್ದು ನಡಿ ನೀ.
ಬ್ಯಾಡ್ರಿ ಸೌಕಾರ್ತಿ.
ಬಾರೋಪ್ಪ ನೀ. ನಿಂಗಪ್ಪ, ನೀ ಹಿಂಗ್ ಮಾಡಿದ್ರ ಹೆಂಗ?
ನೋಡ್ರಿ, ನೀವು ಮಾಡೋದು ಸರಿ ಅನ್ಸಾತಿಲ್ರಿ ನನಗೆ. ನಿಮ್ಮ ಆಳು ಮನುಷ್ಯ ಅದನ್ರಿ ನಾ.
ಅದ ಹೇಳಿದ್ನಲ್ಲಪ್ಪ, ನೀವು ದುಡ್ದ್ರನ್ನ ನಮಗ್ ಸಿಗದ. ನೀ ಬಾಳ್ ಚಿಂತಿ ಮಾಡಕ್ ಹೋಗ್ಬೇಡ ಬಾ.
ಬ್ಯಾಡ್ರಿ.
ಮುಂದಿನ ಬಾಳ್ ಯೋಚನೆ ಮಾಡಾಕತ್ತೀನಿ ನಾ, ಮುಂದಿನ ನೋಡ್ಕೊಂತೇನೆ ಅಂತ ಬಾ.
ಬ್ಯಾಡ್ರಿ. ಸೌಕಾರಕ್ ನಾ ಹೇಳ್ತೇನ್ರಿ. ಸೌಕಾರ್ತಿ, ನಿಮ್ ಸೌಕಾರಕ್ ನಾ ಹೇಳ್ತೇನ್ರಿ.